ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಸಮಾಜದಲ್ಲಿ ಕೆಲವೊಂದು ಅಂತೂ ಕೆಲವೊಬ್ಬರು ನೋಡಿ ನೋಡಿದ ಹಾಗೆ ಹೋಗೋರು ತುಂಬಾ ಕಡಿಮೆ. ನೋಡಿ ನೋಡ್ದಂಗೆ ನಮ್ಗೆ ಯಾಕೆ ನಮ್ಗೆ ಯಾಕೆ ಬಿಡು ಅನ್ನೋರು ಸುಮಾರು ತೊಂಬತ್ತು ಪರ್ಸೆಂಟ್ ಜನ ಇದ್ದಾರೆ. ಏನಾದರೂ ಅವ್ರ ಮುಂದೆ ಸಮಾಜದಲ್ಲಿ ಗೊಂದಲಗಳು ನಡೀತಿದ್ರೆ, ಸಮಾಜದಲ್ಲಿ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡ್ತಿಲ್ಲ ಅಂದರೆ, ಇಲ್ಲ ಬೇರೆ ಏನಾದರೂ ಚರ್ಚೆಗಳು ಆಗ್ತಾ ಇದ್ದಾಗ ಯಾರೆಲ್ಲ ಸುಮಾರು ಶೇಕಡ ತೊಂಬತ್ತರಷ್ಟು ಜನ ತಲೆ ಕೆಡಿಸ್ಕೊಳ್ಳಲ್ಲ, ನಮಗೆಲ್ಲಿ ತೊಂದರೆ ಆಗುತ್ತೋ ಅಂತೇಳಿ. ಆದರೆ ಒಂದು ಹತ್ತು ಪರ್ಸೆಂಟ್ ಜನ ಆದರೂ ಇದ್ದಾರೆ. ಹೇಗಿದ್ದಾರೆ ಅಂದರೆ ಇಂಥದ್ರಲ್ಲಿ ತಲೆ ಹಾಕ್ಕೊತಾರೆ. ಒಂದು ಪಂಚಾಯತಿ ಮೆಂಬರಿಂದ ಹಿಡಿದು T P S member, Z P member, ಇಲ್ಲ ಸಿ ಎಮ್ ಆಗ್ಬೋದು, ಪಿ ಎಮ್ ಆಗ್ಬೋದು, ನೇರವಾಗಿ ಮಾತಾಡೋದು ಶುರು ಮಾಡ್ತಾರೆ. ಅಂಥವರಲ್ಲಿ ಒಂದು ಪ್ರಕಾಶ್ ರಾಜ್ ಒಂದು ನಟನೆ ಮಾಡುವಂಥ ಒಂದು ನಟ, ಸೌತ್ ಇಂಡಿಯಾದಲ್ಲೇ ಹೆಸರುವಾಸಿ, ಅಂದರೆ ದಕ್ಷಿಣ ಭಾರತದಲ್ಲಿ ವಾಸಿ ಹೆಸರುವಾಸಿಯಾಗಿರುವಂತಹ ಒಬ್ಬ ಪ್ರಕಾಶ್ ರಾಜ್ ಅವರು ಸುಮಾರು ಕೆಲವೊಂದು ಆಗೋಗೋ ಬಗ್ಗೆ ಆಗ್ಬೋದು, ಸರ್ಕಾರಗಳ ಬಗ್ಗೆ ಆಗ್ಬೋದು ಧ್ವನಿ ತೆಗಿತಿರ್ತಾರೆ. ಅವರ ಧ್ವನಿ ಹೇಗಿರುತ್ತೆ ಅಂದರೆ, ಅವರು ಯಾರ ವಿರುದ್ಧವಾಗಿ ಧ್ವನಿ ತೆಗೆದಿರ್ತಾರೋ ಅವರು ಇವ್ರಿಗೆ ಇಷ್ಟ ಆಗಲ್ಲ. ಆದರೆ ಅವ್ರು ನೇರ ನುಡಿ ನೇರ ಮಾತು ಅನ್ನೋ ರೀತಿಯಲ್ಲಿ ನಟನೆ ಇಲ್ದಂಗೆ ಪ್ರಕಾಶ್ ರಾಜ್ ಹೋಗಿ ಮಾತನಾಡ್ತಾ ಇರ್ತಾರೆ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ತಿರುಪತಿ ತಿರುಪತಿ ಲಾಡು ಲಡ್ಡುವಿನ ಬಗ್ಗೆ ಗೊತ್ತಲ್ವಾ? ತಿರುಪತಿ ಲಡ್ಡುವಲ್ಲಿ ಹಂದಿ ಮಾಂಸದ ಕೊಬ್ಬು, ದನದ ಮಾಂಸದ ಕೊಬ್ಬು ಹಾಗೂ ಮೀನಿನ ಮಾಂಸದ ಕೊಬ್ಬಿಂದ ಲಡ್ಡು ತಯಾರಿ ಮಾಡಲು ಮಿಶ್ರಣ ಮಾಡ್ತಿದ್ದಾರೆ, ತುಪ್ಪ ಉಪಯೋಗಿಸುವ ಬದಲಾಗಿ. ಅದು ಲ್ಯಾಬ್ನಲ್ಲಿ ಖಚಿತವಾದಾಗ ಇದರ ಬಗ್ಗೆ ಚರ್ಚೆ ನಡೀತಿದೆ. ಈ ರೀತಿ ಚರ್ಚೆ ನಡೆಯುವಾಗ ಇದು ಜಗನ್ ಸಿ ಎಂ ಇದ್ದಾಗ ಟೆಂಡರ್ ಹಾಕಿರ್ತಾರೆ. ಆ ಟೆಂಡರಲ್ಲಿ ಘೋಷಣೆ ಮಾಡಿರೋರು ಈ ರೀತಿ ಮಾಡ್ತಿದ್ದಾರೆ ಅಂತ ತಮಗೆಲ್ಲ ಸ್ಪಷ್ಟವಾಗಿ ಮಾಹಿತಿ ಸಿಕ್ಕಿದೆ. ನಾವು ಒಂದು ಸುದ್ದಿ ಮಾಡಿದ್ದೀವಿ, ಆ ಮಾಹಿತಿಯಲ್ಲಿ ನಿಮಗೆ ನೋಡ್ಬೋದು. ಯಾಕಂದರೆ ದೇವಸ್ಥಾನಗಳಲ್ಲಿ ಇವತ್ತು ಏನಾಗಿದೆ, ಪ್ರತಿಯೊಂದು ವ್ಯಾಪಾರ ಆಗಿಬಿಟ್ಟಿದೆ. ಮೊದಲು ಕೆಲವೊಂದು ದ ದೇವಸ್ಥಾನಗಳಲ್ಲಿ ಭಕ್ತಾದಿಗಳು ಎಷ್ಟು ಅವರಿಷ್ಟ ಏನೋ ಒಂದು ಹುಂಡಿಗೆ ಹಾಕ್ಬೋದು, ಆ ಹುಂಡಿಗೆ ಬಂದಿರುವಂಥ ಹಣದಲ್ಲಿ ಏನೋ ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾರೆ. ಆದರೆ ಜಾಸ್ತಿ ಜನ ಬರೋ ಸಮಯದಲ್ಲಿ ಆ ದೇವಸ್ಥಾನದ ಅಭಿವೃದ್ಧಿ ಕಡೆ ಜಾಸ್ತಿ ಆಗ್ತಾ ಆಗ್ತಾ ಜನ ಅಲ್ಲಿ ಏನೇ ಟ್ರಸ್ಟ್ ಮಾಡ್ಕೊಂಡಿರ್ತಾರೋ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅಭಿವೃದ್ಧಿ ಮಾಡೋದಕ್ಕೆ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು ಬೇರೆಯವ್ರಿಗೆ ಟೆಂಡರ್ ಕೂಗ್ಬಿಡ್ತಾರೆ. ಉದಾಹರಣೆ ನಿಮಗೆ ಗೊತ್ತಿರೋದು ಟೆಂಡರ್ಸ್ ಕೇವಲ ಒಂದು ಪಾರ್ಕಿಂಗ್ ಪ್ಲೇಸ್ದಾಗ್ಬೋದು, ಇಲ್ಲಾಂದರೆ ಲಡ್ಡು ಬೇರೆ ಏನಾದರೂ ಮ್ಯಾನೇಜ್ಮೆಂಟ್ ಆಗ್ಬೋದು. ಆದರೆ ಅಲ್ಲಿ ನಡೆಯುವ ಕೆಲವೊಂದು ಎಲ್ಲ ರೀತಿಯಲ್ಲಿ ಪ್ರಸಾದ ಕೊಡೋದ್ರಿಂದ ಹಿಡಿದು ಎಲ್ಲ ಏನೋ ಒಂದು ಸಮಿತಿ ಮ್ಯಾನೇಜ್ಮೆಂಟ್ ಮಾಡ್ತಿರುತ್ತೆ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಈ ರೀತಿ ಸಮಸ್ಯೆ ಆದಾಗ ಟೆಂಡರ್ ಮುಖಾಂತರವಾಗಿ ಕೊಟ್ಟಿದ್ದಾರೆ. ಇಲ್ಲಿ ತಿರುಪತಿ ದೇವಸ್ಥಾನದ ಒಂದು ಸಮಿತಿ ಇದು ತಗೊಂಡಿಲ್ಲ ಒಂದು ಮ್ಯಾನೇಜ್ಮೆಂಟ್ ಅಂತ ಗೊತ್ತಾಗಿದೆ. ಇವರು ಒಂದು ಟೆಂಡರ್ ಕೂಗಿ ಕೊಟ್ಟಿರ್ತಾರೆ ಒಂದು ಪ್ರಸಾದ ತಯಾರು ಮಾಡೋದ್ರಲ್ಲಿ. ಅದರಲ್ಲಿ ಬೇರೆ ರಾಜ್ಯದವ್ರಿಗೆ ಈಗ ಒಂದು ಸುಮಾರು ಅಂದ್ಕೊಳ್ಳಿ ಒಂದು ಕೋಟಿ ರೂಪಾಯಿ ಟೆಂಡರ್ ಆಗಿರುತ್ತೆ. ನಾನು ಉದಾಹರಣೆ ಹೇಳ್ತಿರೋದು ಒಂದು ವರ್ಷಕ್ಕೆ ಆ ಕೋಟಿ ರೂಪಾಯಿ ಮಾ ಟೆಂಡರ್ ಕೂಗ್ಕೊಂಡಿದ್ದಾರೆ ಅಂದರೆ ಅವರು ವರ್ಕರ್ಸ್ ಇಟ್ಟು ಅವೆಲ್ಲ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಅವ್ರಿಗೂ ಲಾಭ ಪಡಿಬೇಕಲ್ಲ. ಇಲ್ಲಿ ಟೆಂಡರ್ ಹಣ ಬೇರೆ ಕೊಟ್ಟಿರ್ತಾರೆ, ಆ ಲಾಭ ಬರಬೇಕಾದ್ರೆ ಅಕಸ್ಮಾತ್ ಲಾಭ ಬರಲಿಲ್ಲ ಅಂದರೆ ಏನೋ ಒಂದು ಮಿಶ್ರಣ ಮಾಡೇ ಮಾಡ್ತಾರೆ. ಯಾಕೆ ಮಾಡ್ಬೇಕು ಟೆಂಡರು? ಟೆಂಡರೇ ಬೇಡ, ಸಮಿತಿಯನ್ನೇ ರಚನೆ ಮಾಡಿಕೊಂಡು ಶುದ್ಧವಾದ ಪರಿಶುದ್ಧವಾದಂತಹ ಲಾಡು ಮಾಡಿ ಕೊಡಬಹುದಾಗಿತ್ತಲ್ವಾ. ಇಲ್ಲಿ ಸಮಸ್ಯೆ ಇಲ್ಲಿ ಜಗನ್ಮೋಹನ್ ಮಾಡಿದ್ದಾರೆ ಅಂತ ಅಷ್ಟೇ ಅಲ್ಲ, ಇದು ಇವತ್ತಿಂದ ಈಗ ನಡೆದಿರೋದೆಲ್ಲ ಮೊದಲಿಂದ ಬರ್ತಾ ಇದೆ ಅಷ್ಟೇ. ಆದರೆ ಅದು ಒಂದು ಗೊತ್ತಾಗಿಲ್ಲ ಅಷ್ಟೇ. ಹಾಗಿರುವಾಗ ಟೆಂಡರ್ಗಳು ಮಾಡೋದನ್ನ ಇರೋದ್ರಲ್ಲಿ ಇವ್ರು ಮ್ಯಾನೇಜ್ಮೆಂಟ್ ಕೊಡ್ಬೋದಲ್ವಾ, ಇವ್ರ ಸಮಿತಿನ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಮಾಡಿದರೆ ಇಂಥವು ಆಗ್ತಿಲ್ಲ. ಈ ರೀತಿ ಆಗಿರೋದ್ರಿಂದ ಸುಮಾರು ಜನ ಹೇಳಿಕೆಗಳು ಕೊಡ್ತಿದ್ದಾರೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಹಾಗೆ. ಪ್ರಕಾಶ್ ಈಗ ಪವನ್ ಕಲ್ಯಾಣ್ ಅದನ್ನು ಹಿಡಿದು ಇಲ್ಲಿ ನಮ್ಮ ಹಿಂದೂ ದೇವಸ್ಥಾನದಲ್ಲಿ ಈ ರೀತಿ ದೊಡ್ಡ ದೊಡ್ಡ ತೊಂದರೆ ಆಗಿದೆ, ಇನ್ನು ಮುಂದೆ ತೊಂದರೆ ಆಗಕ್ಕೆ ಬಿಡಲ್ಲ. ಇಲ್ಲಿ ಈ ರೀತಿಯ ತೊಂದರೆಗಳಾಗಬಾರ್ದಂದರೆ ಹಿಂದುತ್ವದ ಬಗ್ಗೆ ಒಂದು ನಾನು ಒಂದು ಸಮಿತಿ ರಚನೆ ಮಾಡಬೇಕು, ಮತ್ತು ಇದು ಕೇಂದ್ರದವ್ರಿಗೂ ಆ ಸಮಿತಿ ಇರಬೇಕು, ಪ್ರತಿಯೊಂದು ರಾಜ್ಯದಲ್ಲಿ ಸಮಿತಿ ಕಟ್ಟಬೇಕು. ಹಿಂದುತ್ವ ದೇವಸ್ಥಾನಗಳಲ್ಲಿ ಈ ರೀತಿ ಆಗ್ತಾ ಇರೋದು ಒಂದು ಸರಿ ಇಲ್ಲ. ಇದು ಕೇಂದ್ರ ಸರ್ಕಾರದಿಂದ ಹಿಡಿದು ಎಲ್ಲ ಕಡೆಯೂ ಈ ಪ್ರತಿಯೊಂದು ರಾಜ ರಾಷ್ಟ್ರದ ರಾಜ್ಯ ರಾಜ್ಯದಲ್ಲಿ ಮಾಡಬೇಕು. ನಮ್ಮ ದೇವಸ್ಥಾನಗಳಲ್ಲಿ ಈ ರೀತಿ ಆಗಕ್ಕೆ ಬಿಡಬಾರ್ದು, ಬಿಡಲ್ಲ ನಾನು ಅಂಥೇಳಿ ಸ್ವಲ್ಪ ಸ್ಟೇಟ್ಮೆಂಟ್ ಕೊಡ್ತಾರೆ. ಇಲ್ಲಿ ಹಿಂದೂ ದೇವಸ್ಥಾನಗಳಲ್ಲಿ ಈ ರೀತಿಯ ಕೆಲಸಗಳು ನಡೀತಿರೋದು ನಮಗೆ ಶೇಮ್ ಆಗ್ತಿದೆ. ಈ ಥರ ಒಂದು ಅಪವಿತ್ರ ಮಾಡ್ತಿದ್ದಾರೆ ದೇವಸ್ಥಾನಗಳಲ್ಲಿ ಇವರು, ಅದನ್ನು ನಿಲ್ಲಿಸಲೇಬೇಕು. ನಮ್ಮ ಹಿಂದೂ ಸಂಪ್ರದಾಯವನ್ನು ಸಂರಕ್ಷಣೆ ಮಾಡಬೇಕಾದ್ರೆ ಫಸ್ಟು ಹಿಂದೂ ಸಂಪ್ರದಾಯದ ಒಂದು ಸಮಿತಿ ರಚನೆ ಮಾಡಬೇಕು ಅಂಥೇಳಿ ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ. ಅದನ್ನು ಕೇಳಿದ ಪ್ರಕಾಶ್ ರಾಜು, ನೀವು ಮಾತಾಡ್ತಾ ಇರೋದು ಹೇಳಿಕೆಗೂ ಅಲ್ಲಿ ನಡೆದಿರೋದಕ್ಕೂ ಸಂಬಂಧನೇ ಇಲ್ಲ. ಇಲ್ಲಿ ನಡೆದಿರೋದೇನೋ ಲಡ್ಡುದಲ್ಲಿ ಮಿಶ್ರಣ ಆಗಿದೆ, ಅದು ಆ ಥರ ಆಗಬಾರ್ದು. ಯಾರು ಇದನ್ನು ಇವರಿಗೆ ಟೆಂಡರ್ ಕೊಟ್ಟಿದ್ದಾರೆ, ಯಾರು ಈ ರೀತಿ ಮಿಶ್ರಣ ಮಾಡಿದ್ದಾರೆ, ಅವ್ರ ಮೇಲೆ ಆಕ್ಷನ್ ತೊಗೋಬೇಕು, ಅದು ಸರಿಪಡಿಸ್ಕೋಬೇಕು ಹೊರತು ಈ ಅಲ್ಲಿಯ ಪ್ರಾಬ್ಲಮ್ಸ್ ಬಿಟ್ಟು ನೀವು ಎಲ್ಲೆಲ್ಲದೋ ಎಲ್ಲ ಇಲ್ಲಿ ಕೆ ಜಾತಿ ಹೆಸರು ಯಾಕೆ ಎತ್ಕೊಂಡು ನೀವು ಬರ್ತೀರಾ, ರಾಷ್ಟ್ರವರೆಗೂ ಯಾಕೆ ತೊಗೊಂಡು ಹೋಗ್ತೀರಾ? ಇದು ತಿರುಪತಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದ್ದು, ತಿರುಪತಿ ನಗರಕ್ಕೆ ಸಂಬಂಧಪಟ್ಟಿದ್ದು, ಅಲ್ಲಿ ಸರಿಪಡಿಸ್ಕೊಳ್ಳಿ. ಅದನ್ನು ನೀವು ಗಮನದಲ್ಲಿಟ್ಕೊಂಡು ಹಿಂದೂಗಳ ಹಿಂದುತ್ವ ಅಂತ ಅಂದ್ಕೊಂಡು ಹಿಂದುತ್ವದ ಸಮಿತಿ ಮಾಡೋಬೇಕಂತ ಅಂದ್ಕೊಳ್ಳೋದು ಎಲ್ಲೆಲ್ಲೂ ನಿಮ್ಮ ಮಾತುಗಳು ಎಲ್ಲೆಲ್ಲಿಗೋ ಹೋಗ್ತಿದ್ದಾವೆ.
ಅದು ಅವೆಲ್ಲ ಮಾತಾಡೋದು ಸರಿ ಅನ್ಸ್ ಅನಿಸ್ತಾ ಇಲ್ಲ ಅಂತ ಹೇಳಿ ಸ್ಟೇಟ್ಮೆಂಟು ಪ್ರಕಾಶ್ ರಾಜ್ ಹೇಳ್ತಾರೆ. ಅಲ್ಲಿ ಏನೋ ಸರಿಪಡಿಸೋದು ಫಸ್ಟ್ ನೋಡಿ ತಿರುಪ್ತಿದು. ಈಗ ನಮ್ಮ ಆಂಧ್ರ ಪ್ರದೇಶದಲ್ಲಿ ಪವಿತ್ರವಾದ ಪುಣ್ಯ ಸ್ಥಳ ಅಂದರೆ ತಿರುಪತಿ. ಅಲ್ಲಿ ಸಮಸ್ಯೆ ಆಗಿದೆ, ಅದನ್ನು ಬಗೆಹರಿಸೋದು ಕೆಲಸ ಮಾಡಿ ಫಸ್ಟ್. ಅದನ್ನು ಬಿಟ್ಟು ನೀವು ಎಲ್ಲೆಲ್ಲಕ್ಕೂ ಈ ಸುದ್ದಿ, ಈ ಅಪ ಈ ಇನ್ಸಿಡೆಂಟನ್ನು ಎಲ್ಲೆಲ್ಲ ತೊಗೊಂಡು ಹೋಗ್ತಿದ್ದೀರಾ ಅಂತೇಳಿ ಪ್ರಕಾಶ್ ರಾಜ್ ಹೇಳ್ತಾರೆ. ಅದರ ವಿರುದ್ಧ ಆ ಹೇಳಿಕೆಗೆ ತದ್ವಿರುದ್ಧವಾಗಿ ಆ ಹೇಳಿಕೆಗೆ ಉತ್ತರ ಈ ರೀತಿ ಪವನ್ ಕಲ್ಯಾಣ್ ಕೊಟ್ಟಿದ್ದಾರೆ ಇವತ್ತು. ಏನಂದರೆ, ಪ್ರಕಾಶ್ ರಾಜ್ ಅವರೇ, ನೀವು ತುಂಬ ಮಾತು ಇದು ಮಾಡ್ತಾ ಇದ್ದೀರಾ, ನನ್ನ ನೀವು ಪರೀಕ್ಷೆ, ನನ್ನ ಮಾತಿಗೆ, ನನ್ನ ಏನಿದೆ ನನ್ನ ತಾಳ್ಮೆಗೆ ನೀವು ಪರೀಕ್ಷೆ ಕೊಡಬೇಡಿ, ಮಾಡಬೇಡಿ, ಪರೀಕ್ಷೆ ಮಾಡಬೇಡಿ, ಸರಿ ಅನಿಸಲ್ಲ. ಈಗ ನಮ್ಗೆ ತೊಂದರೆ ಆಗಿದೆ, ನಮ್ಮ ಹಿಂದುತ್ವ ಹಿಂದುತ್ವದಲ್ಲಿ ತೊಂದರೆಗಳಾಗಿದೆ, ಅದನ್ನು ಮಾತಾಡಬೇಕು. ಮಾತಾಡಬಾರ್ದಾದ್ರೂ ಹೇಗೆ? ಈಗ ಮಾತಾಡಲೇಬೇಕಲ್ವ. ಅಲ್ಲಿ ಸಮಸ್ಯೆ ಆಗಿದೆ, ದೇವಸ್ಥಾನದಲ್ಲಿ ಸಮಸ್ಯೆ ಆಗಿದೆ, ಹಿಂದೂ ಸಂಪ್ರದಾಯದಲ್ಲಿ ಸಮಸ್ಯೆ ಆಗಿದೆ, ಹಿಂದೂ ಆಚಾರ ವಿಚಾರಗಳಲ್ಲಿ ಸಮಸ್ಯೆ ಆಗಿದೆ, ಕಪ್ಪುಚುಕ್ಕೆ ಬಂದಿದೆ, ಅದನ್ನು ನಾನು ಸರಿಪಡಿಸ್ಬೇಕು, ನಾನು ಮಾತಾಡಬೇಕು. ನಾನು ಮಾತಾಡಬಾರ್ದು ಅಂದರೆ ಏನಕ್ಕೆ? ಏನನ್ ಏನೇನಕ್ಕೆ ನಾನು ಇರೋದು ಉಪಮುಖ್ಯಮಂತ್ರಿಯಾಗಿ? ಏನಕ್ಕೆ ಮಾತಾಡಬಾರ್ದು? ನಾನು ಸೀರಿಯಸ್ ಆಗಿ ತೊಗೊತಾ ಇದ್ದೀನಿ, ಯಾಕೆ ತೊಗೋಬಾರ್ದು? ಯಾಕೆ ಧ್ವನಿ ಎತ್ತಬಾರ್ದು? ಯಾಕೆ ಮಾತಾಡಬಾರ್ದು? ಮಾತಾಡಬೇಡಿ ಅಂತ ಹೇಳಿ ನಾನು ನಿಮಗೆ ತುಂಬ ಗೌರವ ಕೊಡ್ತಿದ್ದೀನಿ. ಪ್ರಕಾಶ್ ರಾಜ್ ಅವರೇ, ನಿಮ್ಗೆ ತುಂಬ ದೊಡ್ಡವರು, ನಾನು ನಿಮಗೆ ದೊಡ್ಡ ಅಭಿಮಾನಿ, ಗೌರವ ಕೊಡ್ತಿದ್ದೀನಿ. ಆದರೆ ನೀವು ಈ ರೀತಿ ನನ್ನ ಮಾತಾಡಬಾರ್ದು, ಹೇಳಬಾರ್ದು ಅಂತ ನನ್ನನ್ನು ನೀವು ಕೇಳಬಾರ್ದು, ನನ್ನ ತಾಳ್ಮೆಯನ್ನು ಪರೀಕ್ಷಿಸಿ ಮಾಡೋಕ್ಕೆ ಬರಬೇಡಿ. ನಾನು ತುಂಬ ಸರಿ ಅನಿಸಲ್ಲ, ನನಗೆ ತಾಳ್ಮೆ ಇಲ್ಲ ಅಂತ ಹೇಳಿ ಇವತ್ತು ಅವರ ಏನು ಹೇಳಿಕೆ ಇತ್ತು, ಪ್ರಕಾಶ್ ರಾಜ್ ಅವರ ಹೇಳಿಕೆ, ಅವ್ರಿಗೆ ಉತ್ತರ ಕೊಟ್ಟಿದ್ದಾರೆ. ಈ ಇದರ ಬಗ್ಗೆ ನೀವು ಯಾರು ಹೇಳಿರೋದು ಕರೆಕ್ಟಾಗಿದೆ, ಯಾರು ಹೇಳಿಕೆ ಸರಿ ಇದೆ ಅಂತ ಸ್ವಲ್ಪ ಯೋಚನೆ ಮಾಡಬೇಕು, ಮಾಡಬೇಕಾಗಿದೆ. ಮಾಡೋರು ಮಾಡ್ಬೋದು.